ಸದಸ್ಯರಾಗಿ ಕೇವಲ ಎರಡು ಮೂರು ವರ್ಷದಲ್ಲಿ ಅವ್ರು ಕಟ್ಟಿದಂಥ ಒಂದು ಕಟ್ಟಡ ಅದು. ಆ, ಪ್ರಾಯಶಃ ಎಲ್ಲ ಗೋವಿಂದನಗರ, ವಿಜಯನಗರದವರು ಇದ್ದೀರಾ ಅಂತ ಭಾ- ಭಾವಿಸ್ತೀನಿ. ನೀವೆಲ್ಲ ನೋಡಿರ್ತೀರಾ ಅಂತ ಅನ್ಕೋತೀನಿ. ಯಾಕದ್ರ ಬಗ್ಗೆ ಹೇಳ್ತೇನೆ ಅಂದ್ರೆ ಸ್ವಾಮೀಜಿ, ಅದು ಒಂದು ನೆನೆಗುದಿಗೆ ಬಿದ್ದಂಥ ಒಂದು ಜಾಗ ಅದು. ಆ ಒಂದು ನೆನೆಗುದಿಗೆ ಬಿದ್ದಂಥ ಜಾಗವನ್ನ ತಗೊಂಡು ಕೇವಲ ಒಂದು ಎರಡು ಮೂರು ವರ್ಷದಲ್ಲಿ ಅದನ್ನ ಆ, ಇವತ್ತು ಆ, ಅಲ್ಲಿ ಒ- ಒಳ್ಳೆ ಜ್ಞಾನಸೌಧ ಆಯಿತು, ಅಲ್ಲಿ ಸಭಾಂಗಣ ಆಯಿತು, ಕೆಳಗಡೆ ಈ ಲೈಬ್ರರಿ ಆಯಿತು, ಮತ್ತೆ ಅಲ್ಲಿ ಒಂದು ಜಿಮ್ ಆಯಿತು, ಪಕ್ಕದಲ್ಲಿ ಪಾರ್ಕ್ ಆಯಿತು. ಇಡೀ ಒಂದು ಸಮಾಜಮುಖಿ ಸಮಾಜಮುಖಿಯಾಗಿ ಯಾಗಿ ಒಂದು ಯಾವ ಯಾವ ರೀತಿಯಾಗಿ ಒಂದು ನಾವು ಸಮಾಜವನ್ನು ಜೊತೆಗೆ ಕರ್ಕೊಂಡು ಹೋಗ್ಬೇಕು ಅನ್ನೋ ಒಂದು ಚಿಂತನೆ ಸದಾಕಾಲ ಮತ್ತೆ ತುಡಿತ ಸದಾಕಾಲ ಸೋಮಣ್ಣವರಲ್ಲಿ ಕಾಡ್ತಾ ಇರುತ್ತೆ. ಯಾರು ಕೂಡ ಬಂದಾಗ, ಮನೆಯೊಳಗೆ ಬಂದಾಗ ಫಸ್ಟ್ ಕೇಳ್ತಾರೆ, ಆ, ಅಲ್ಲಿ ಇರೋ ಅಂತ ಡ್ರೈವರ್ ಇರ್ಬೋದು, ಇಲ್ಲಾಂದ್ರೆ ಯಾರೋ ಒಬ್ಬ ವಾಚ್ಮನ್ ಇರ್ಬೋದು, ಏನಪ್ಪ ನಿಂದು ಊಟ ಆಯ್ತಾ, ನಿಂದ ತಿಂಡಿ ಆಯ್ತಾ? ಆ ಸಾಮಾಜಿಕ ಕಳಕಳಿ ಏನಕ್ಕಂದ್ರೆ ಅವರು ಕೂಡ ಬಂದಿದ್ದು ನಮ್ಮ ಇಲ್ಲಿನ ಇಲ್ಲಿಂದ ಒಂದು ಎಪ್ಪತ್ತೆಂಬತ್ತು ಕಿಲೋಮೀಟರ್ ದೂರದಲ್ಲಿ ಸಣ್ಣ ಊರಿದೆ, ಕುಗ್ರಾಮ ಇದೆ, ಯಲುನಾಥ ಅಂತ. ಆ ಸಣ್ಣ ಕುಗ್ರಾಮದಿಂದ ಬಂದಂಥವರು ಅಲ್ಲಿಂದ ಬಂದು ದೇಗುಲ ಮಠದ ಅನುಯಾಯಿಯಾಗಿ ದೇಗುಲ ಮಠದಲ್ಲಿ ಅವರು ಅನ್ನ ಅಕ್ಷರ ಹಾಗೂ ವಿದ್ಯೆಯ ಒಂದು ಅನ್ನ ಅಕ್ಷರ ಹಾಗೂ ವಸತಿಯ ಒಂದು ಸೌಕರ್ಯವನ್ನು ಪಡೆದು ಅಲ್ಲಿಂದ ಈ ಒಂದು ಬೃಹತ್ತಾದಂಥ ಬೆಂಗಳೂರಿಗೆ ಬಂದು ತಮ್ಮೆಲ್ಲರ ಆಶೀರ್ವಾದದಿಂದ ಅವರು ಇವತ್ತು ಈ ಮಟ್ಟಕ್ಕೆ ಬೆಳೆದಿದ್ದಾರೆ. ಎಲ್ಲ ಅರಚರ ಗುರು ಮೂರ್ತಿಗಳ ಆಶೀರ್ವಾದದಿಂದ ಬೆಳೆದಿದ್ದಾರೆ. ಆ, ತಮ್ಮೆಲ್ಲರ ಆಶೀರ್ವಾದ ಸದಾಕಾಲ ಆದ್ಮೇಲೆ ಇದೇ ರೀತಿ ಇರಲಿ ಅಂತ ಕೇಳ್ಕೊಂತ ನಾನು ವಿಶೇಷವಾಗಿ ನಮ್ಮ ಡಾಕ್ಟರ್ ಎಚ್ ರವಿಕುಮಾರ್ ಸರ್ ಅವರು ಬಹಳನೇ ಅಚ್ಚುಕಟ್ಟಾಗಿ, ಬಹಳನೇ ವೈಶಿಷ್ಟ್ಯಪೂರ್ಣವಾಗಿ, ಬಹಳನೇ ಅರ್ಥಪೂರ್ಣವಾಗಿ ಮಾತಾಡಿದ್ರು. ಯಾವುದೇ ಸಮಾಜ ಹೋರಾಟಕ್ಕೆ ಸಿದ್ಧವಾಗಿರ್ಬೇಕು, ಅದೇ ರೀತಿಯಾದಂಥ ಪೂರಕವಾದಂಥ ವಾತಾವರಣಗಳು ಕೂಡ ಇರಬೇಕಾಗ್ತದೆ. ನಾವು ಸುಮ್ಮನೆ ಹೋರಾಟ ಮಾಡ್ತೀವಿ ಹೋರಾಟ ಮಾಡ್ತೀವಿ ಅಂತ ಕೂ ಮಧ್ಯ ರೋಡಲ್ಲಿ ಕೂತ್ ನಿಂತ್ಕೊಂಡು ನಾವು ಕೂಗಕ್ಕಾಗಲ್ಲ. ಅದಕ್ಕೆ ತಕ್ಕಂಥ ಒಂದು ಪ- ಸ್ಪಂದಿಸುವಂಥ ಒಂದು ವಾತಾವರಣ ಇದೆಯಾ ಇಲ್ವಾ, ಅದಕ್ಕೆ ನಾವು ಯಾವ ರೀತಿಯಾಗಿ ನಮ್ಮನ್ನೆಲ್ಲ ಜೊತೆ ಕರ್ಕೊಂಡು ಹೋಗ್ಬೇಕು. ಈಗ ಹೇಳಿದಾಗ ನಂಗೆ ಆಶ್ಚರ್ಯ ಆಯ್ತು, ರವಿಕುಮಾರ್ ಸರ್ ಯಾವ ರೀತಿಯಾಗಿ ನಿಮ್ಮ ಸಮಾಜವನ್ನು ಗುರುತಿಸಿ ಅನೇಕ ಒಂದು ಸ್ಥಾನಮಾನವನ್ನು ನೀಡಿದ್ದಾರೆ ಅಂತ, ಮತ್ತೆ ಎಂ ಎಲ್ ಎ ಪದವಿ, ಎಂ ಎಲ್ ಎ ಒಂದು ಅಭ್ಯರ್ಥಿಯಾಗಿ ಒಂದು ಕೂಡ ಮಾಡಿದ್ದಾರೆ ಅಂತ. ಈ ರೀತಿಯಾಗಿ ಗುಣಕ್ಕೆ ಮತ್ಸರ ಇರಬಾರ್ದು. ಯಾರೇ ಒಂದು ಒಳ್ಳೆ ಕೆಲಸ ಮಾಡಲಿ, ಆ ಒಳ್ಳೆ ಕೆಲಸನ ನಾವು ಯಾವತ್ತೂ ಕೂಡ ಶ್ಲಾಘನೆ ಶ್ಲಾಘಿಸ್ತೀವಿ ಅಂತ ಹೇಳ್ತಾ, ಇದು ಪಕ್ಷಾತೀತವಾಗಿ ನಾವು ಮಾಡುವಂಥ ಕೆಲಸ ಆಗಿರ್ಲಿ ಆಗಿರ್ಬೇಕೇ ಹೊರತು ಯಾವುದೇ ಒಂದು ಪಕ್ಷಕ್ಕೆ ಸೀಮಿತವಾಗಿ ಇದನ್ನು ನಾವು ಆ ಸಂಕುಚಿತ ಭಾವದಿಂದ ನಾವು ನೋಡಬಾರ್ದು. ಬಹಳನೇ ಒಂದು ಒಳ್ಳೆ ಕಾರ್ಯಕ್ರಮವನ್ನು ನಮ್ಮ ಮಂಜಣ್ಣವರು ಮಾಡ್ತಾ ಬರ್ತಾ ಇದ್ದಾರೆ. ಇದೇ ರೀತಿಯಾಗಿ ಮಂಜಣ್ಣವರು, ನಮ್ಮ ಮುನ್ರಾಜಣ್ಣವರು, ನಮ್ಮ ಬ- ನಮ್ಮ ಮಹಿಳಾ ಮೋರ್ಚಾದ ಅಧ್ಯಕ್ಷ ಆದಂಥ ರತ್ನಮ್ಮ ಅವರು ಹಾಗೂ ಎಲ್ಲರೂ ಕೂಡ ಈ ಭಾಗದ ಎಲ್ಲ ನಮ್ಮ ಮಡಿವಾಳ ಸಮಾಜದ ನಮ್ಮ ವೆಂಕಟರಾಮ ಅವರು ಕಾಣ್ತಾ ಇಲ್ಲ, ಅವರು ಕೂಡ ಬಹಳನೇ ಈ ಸಮಾಜದ ಒಂದು ಪರವಾಗಿ ಓಡಾಡ್ತಾ ಹೋರಾಟವನ್ನು ಮಾಡ್ತಾ ಇದ್ದಾರೆ. ತಮ್ಮೆಲ್ಲರ ಆಶೀರ್ವಾದ ಸದಾಕಾಲ ಹಾಗೂ ಶ್ರೀರಕ್ಷೆ ಸದಾಕಾಲ ಸೋಮಣ್ಣವ್ರ ಮೇಲೆ ಇರಲಿ ಅಂತ ಹೇಳ್ತಾ ಮತ್ತೊಂದೇ ಒಂದು ಕಡೆಯದಾಗಿ ನಮ್ಮ ನಾನು ಮಂಜಣ್ಣ ಅವರಲ್ಲಿ ಕಿವಿ ಮಾತನ್ನ ಹೇಳೋಕೆ ಇಷ್ಟಪಡ್ತೀನಿ. ತಾವು ಇನ್ನು ಮುಂಬರುವ ದಿವಸಗಳಲ್ಲಿ ಉನ್ನತ ಸ್ಥಾನಮಾನಗಳನ್ನ ತಾವು ಏನು ಪಡಿಬೇಕಂತ ತಮ್ಮಲ್ಲಿ ಆಶಯ ಇದೆ. ಆ ಆಶಯಕ್ಕೆ ನಾವು ಕೂಡ ನಿಮಗೆ ಬೆಂಗಾವಲಾಗಿ ನಿಲ್ತೀವಿ, ನಿಮ್ಮ ಜೊತೆಯಲ್ಲಿ ನಿಲ್ತೀವಿ ನಾವು. ಆದರೆ ದಯವಿಟ್ಟು ಜೊಳ್ಳ್ಯಾದು ಗಟ್ಟಿಯಾದು, ಒಳ್ಳೆಯವ್ರು ಯಾರು ಕೆಟ್ಟವ್ರು ಯಾರು ಅನ್ನೋ ಅರಿವನ್ನ ಈಗಾಗಲೇ ತಮ್ಗಾಗಿರುತ್ತೆ ಅಂತ ನಾನು ಭಾವಿಸ್ತೀನಿ. ನನ್ನ ಜೊತೆಗೂ ಬಹಳಷ್ಟು ಜನ ಬಂದರು, ಸ್ಥಾನಮಾನ ಪಡ್ಕೊಂಡ್ರು. ಪಡೆದ ನಂತರ ಅವರು ನಡ್ಕೊಂಡಂಥ ರೀತಿ ಏನದನ್ನ ನಾನು ಬಿಡಿಸಿರಬೇಕಾಗಿಲ್ಲ, ಇಲ್ಲಿರೋ ಬಹಳಷ್ಟು ಜನಕ್ಕೆ ಅರ್ಥ ಆಗಿರ್ತದೆ. ದಯವಿಟ್ಟು ಅಂಥವ್ರನ್ನ ಎಲ್ಲಿಡಬೇಕು ಅಲ್ಲಿ ಇಡಿ ಅಂತ ಒಂದು ಮಾತನ್ನ ನಾನು ಮಂಜಣ್ಣವ್ರನ್ನ ಈ ವೇದಿಕೆ ಮೂಲಕ ಹಾಗೂ ಮುನ್ರಾಜಣ್ಣವ್ರನ್ನ ಹಾಗೂ ತಮ್ಮ ಇಡೀ ಒಂದು ಏನು ತಮ್ಮ ಟ್ರಸ್ಟ್ ಇದೆ, ತಮ್ಮ ಸ್ನೇಹಿತ ವೃಂದ ಇದೆ, ಅವ್ರಿಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ತಮಗೆ ಸಹಾಯ ಮಾಡಿದವ್ರಿಗೆ ತಾವು ಸಹಾಯ ಮಾಡಿ, ತಮ್ಮ ಕೈ ಹಿಡಿದವ್ರಿಗೆ ತಾವು ಸಹಾಯ ಮಾಡಿ. ರವಿಕುಮಾರ್ ಸಾಹೇಬ್ರು ಹೇಳಿದಾಗೆ ತಾವು ಕಾಲಘಟ್ಟವನ್ನು ನೋಡಿ, ಸುಮ್ಮನೆ ತಾವು ಹೋರಾಟದ ಕೂಗನ್ನು ಕೂಗೋದಲ್ಲ, ಹೋರಾಟದ ಕಾರಣ ಮೂಡ್ಸೋಕ್ಕಿಂತ ಮುಂಚೆ ಈಗ ಅವ್ರು ಹೇಳಿದಾಗೆ ಜಾತಿ ಗಣತಿಯ ಒಂದು ಏನು ಅದು ವರದಿ ಬರುತ್ತೆ, ಅದು ಅಕ್ಸೆಪ್ಟ್ ಆದ್ರೆ ತಮ್ಮ ತಮ್ಮ ಸಮಾಜದ ಏನು ಏನು ನ್ಯೂನತೆಗಳಿದೆ ಅದು ಸರ್ಕಾರನೇ ಅದನ್ನು ಪೂರೈಸಬೇಕಾಗ್ತದೆ. ಅವಾಗ ತಾವು ಜಾಸ್ತಿ ಹೋರಾಟ ಮಾಡುವಂಥ ಅವಶ್ಯಕತೆ ಕೂಡ ಇರಲ್ಲ. ಈ ರೀತಿಯಾಗಿ ಬಹಳ ಬುದ್ಧಿವಂತಿಕೆಯ ಮಾತನ್ನ ಸಾಹೇಬ್ರು ಹೇಳಿದ್ದಾರೆ. ಅವ್ರಿಗೆ ನಾನು ಮತ್ತೊಮ್ಮೆ ಅವ್ರನ್ನ ಅವ್ರ ಮಾತುಗಳಿಗೆ ನಾನು ನನ್ನ ಅಭೂತಪೂರ್ವವಾದಂಥ ಒಂದು ನಮನಗಳನ್ನ ಹೇಳ್ತಾ, ಹಾಗೂ ಸ್ವಾಮೀಜಿಗಳ ಒಂದು ವೈಶಿಷ್ಟ್ಯತೆಯನ್ನು ನಂಜಪ್ಪಣ್ಣವ್ರು ಹೇಳ್ತಾ ಇದ್ರು. ಆ ಅತಿ ಶೀಘ್ರದಲ್ಲಿ ತಮ್ಮ ಮಠಕ್ಕೆ ಬರ್ಬೇಕ, ತಾವು ನಾವೆಲ್ಲರೂ ಕೂಡ ಬರ್ಬೇಕು ಅಂತ ನಾವು ಭಾವಿಸ್ತೀವಿ. ನಾವೆಲ್ಲ ನಮ್ಮ ಒಂದು ಆಶಯವನ್ನು ತಮಗೆ ವ್ಯಕ್ತಪಡಿಸ್ತಾ ಇದ್ದೀವಿ ಸ್ವಾಮೀಜಿ ಅವರೇ. ತಮ್ಮೆಲ್ಲರ ಆಶೀರ್ವಾದ ನಮ್ಮ ಮೇಲೆ ಇರಬೇಕು ಹಾಗೂ ವಿಶೇಷವಾಗಿ ಸೋಮಣ್ಣವ್ರ ಮೇಲೆ ಇರಬೇಕು ಅಂತ ಕೇಳ್ಕೊಂತ, ಹಾಗೂ ಬಂದಿರುವಂತ ಎಲ್ಲ ಭಕ್ತಾದಿ ವೃಂದ ಮೇಲೆ ಇರಬೇಕು ಅಂತ ಕೇಳ್ಕೊಂತ, ನನಗೆ ಮಾತಾಡೋಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ನನ್ನ ನನ್ನ ವಂದನೆಗಳನ್ನ ಅರ್ಪಿಸ್ತಾ ನನ್ನ ಮಾತುಗಳನ್ನ ಮುಗಿಸ್ತೀನಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ಜೈ ಶ್ರೀ.